ನಮಸ್ಕಾರ. 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪರಿಷ್ಕೃತಗೊಂಡಿರುವಂತಹ ಭಾಗ 1 ಪಠ್ಯಪುಸ್ತಕದಲ್ಲಿ ಬರುವಂತಹ ಪದ್ಯ 4 ಇರುವಂತದ್ದು ಛಲಮನೆ ಮೆರೆವೆಂ. ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಗದ್ಯ ಪದ್ಯ ಮತ್ತು ಪೂರಕ ಅಧ್ಯಾಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೇವೆ, ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. 4ನೇ ಪದ್ಯ ಇರುವಂತದ್ದು ಛಲಮನೆ ಮೆರೆವೆಂ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನನು ಭೀಷ್ಮರಿಗೆ ಹೇಳಿದನು. ಎರಡನೇ ಪ್ರಶ್ನೆ, ದಿನಪಸುತ ಎಂದರೆ ಯಾರು? ದಿನಪಸುತ ಎಂದರೆ ಕರ್ಣ. ಇನ್ನು ಮೂರನೇ ಪ್ರಶ್ನೆ, ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ? ಪಾರ್ಥ ಅಂದ್ರೆ ಅರ್ಜುನ ಮತ್ತು ಭೀಮರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ. ಇನ್ನು ನಾಲ್ಕನೇ ಪ್ರಶ್ನೆ, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು? ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. ಇನ್ನು ಐದನೇ ಪ್ರಶ್ನೆ, ಅಂತಕಾತ್ಮಜ ಎಂದರೆ ಯಾರು? ಅಂತಕಾತ್ಮಜ ಎಂದರೆ ಧರ್ಮರಾಯ. ಇನ್ನು ಆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಮೊದಲನೇ ಪ್ರಶ್ನೆ, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ಮಹಾಭಾರತ ಯುದ್ಧದ ಕೊನೆಯಲ್ಲಿ ಏಕಾಂಗಿಯಾಗಿ ದುರ್ಯೋಧನನು ತಂದೆ ತಾಯಿಯರ ಸಲಹೆಯಂತೆ ಶರಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮರನ್ನು ಸಂಧಿಸಿದಾಗ ಅವರು ದುರ್ಯೋಧನನನ್ನು ಒಪ್ಪಿದರೆ ಸಂಧಿ ಮಾಡಿಕೊಳ್ಳುವಂತೆ ಪಾಂಡವರನ್ನು ಒಪ್ಪಿಸುವುದಾಗಿ ನುಡಿಯುತ್ತಾರೆ. ಇದಕ್ಕೆ ಒಪ್ಪದ ದುರ್ಯೋಧನನು ನಿಮ್ಮನ್ನು ನಮಸ್ಕರಿಸಲೆಂದು ಬಂದೇನೇ ಹೊರತು ಸಂಧಿ ಮಾಡಿಸಬೇಕೆಂದು ಕೇಳಲೂ ಅಲ್ಲ. ನಾನೇನು ಭೂಮಿಗಾಗಿ ಹೋರಾಡುವೆನೆಂದು ಭಾವಿಸಿದಿರಾ? ನನ್ನ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಹಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಭೂಮಿಯೊಡನೆ ಮತ್ತೆ ನಾನು ಬಾಳುವುದುಂಟೆ ಎಂದು ವಿವರಿಸುತ್ತಾನೆ. ಇನ್ನು ಎರಡನೇ ಪ್ರಶ್ನೆ, ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳುವುದೇಕೆ? ತನ್ನ ಪ್ರೀತಿಯ ಸಹೋದರ ಮತ್ತು ಸ್ನೇಹಿತ ಕರ್ಣನನ್ನು ಕಳೆದುಕೊಂಡ ದುರ್ಯೋಧನನಿಗೆ ಆ ಭೂಮಿ ಹಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಭೂಮಿಯೊಡನೆ ಮತ್ತೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳುತ್ತಾನೆ. ಇನ್ನು ಮೂರನೇ ಪ್ರಶ್ನೆ, ಪಾರ್ಥ ಭೀಮರ ಬಗ್ಗೆ ದುರ್ಯೋಧನನ ಅಭಿಪ್ರಾಯವೇನು? ನನ್ನ ಪ್ರೀತಿಯ ಬಂಟ ಅಂದ್ರೆ ಕರ್ಣನನ್ನು, ನನ್ನ ಪ್ರೇಮದ ತಮ್ಮ ಅಂದ್ರೆ ದುಶ್ಯಾಸನನ್ನು ಕೊಂದ ಅರ್ಜುನ ಭೀಮರು ಜೀವಂತವಾಗಿರುವವರಿಗೆ ನನ್ನ ದೇಹದಲ್ಲಿ ಪ್ರಾಣವಿರುವವರೆಗೂ ನಾನು ಸಂಧಿಗೆ ಒಪ್ಪಲಾರೆನು. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು. ಹಾಗೆ ಕೊಂದ ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳೋಣ. ನನ್ನ ದುಃಖ ಆರಿದ ಮೇಲೆ ಅದು ಬೇಡವೆನ್ನುವೇನೆ ಎಂದು ಪಾರ್ಥ ಭೀಮರ ಕುರಿತು ದುರ್ಯೋಧನ ಅಭಿಪ್ರಾಯ ಪಡುತ್ತಾನೆ. ಇನ್ನು ಈ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು.
ಮಹಾಭಾರತ ಯುದ್ಧದಲ್ಲಿ ತನ್ನೆಲ್ಲ ಸಹೋದರರನ್ನು, ಆಪ್ತಮಿತ್ರ ಕರ್ಣನನ್ನು ಕಳೆದುಕೊಂಡ ದುರ್ಯೋಧನನು ತನ್ನ ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಯ್ಯೆಯ ಮೇಲೆ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ಭೀಷ್ಮರು ಯುದ್ಧವನ್ನು ನಿಲ್ಲಿಸಿ ಪಾಂಡವರೊಡನೆ ಸಂಧಿ ಮಾಡಿಕೊಂಡು ಬದುಕಬೇಕೆಂಬ ಸಲಹೆಯನ್ನು ದುರ್ಯೋಧನನಿಗೆ ನೀಡುತ್ತಾರೆ. ನೀನು ಒಪ್ಪುವೆಯಾದರೆ ಪಾಂಡವರನ್ನು ಸಂಧಿಗೆ ಒಪ್ಪಿಸುವೆನು, ಅವರು ಈಗಲೂ ನಮ್ಮ ಮಾತನ್ನು ಕೇಳುತ್ತಾರೆ ಎನ್ನುವಲ್ಲಿ ಭೀಷ್ಮರ ಮುಂದಾಗುವ ಅನಾಹುತವನ್ನು ತಪ್ಪಿಸಬೇಕೆನ್ನುವ ನಿಲುವು ಪಾಂಡವರ ಬಗೆಗಿನ ನಂಬಿಕೆ ವ್ಯಕ್ತವಾಗಿದೆ. ಆದರೆ ತಾನು ನಿಮಗೆ ನಮಸ್ಕರಿಸಲು ಬಂದೆನೇ ಹೊರತು ಸಂಧಿ ಮಾಡಿಸೆಂದು ಕೇಳಲು ಅಲ್ಲ ಎನ್ನುವ ದುರ್ಯೋಧನನಲ್ಲಿ ಭೀಷ್ಮರ ಬಗೆಗಿನ ಗೌರವ, ಆದರೆ ಹೋರಾಟ ಮುಂದುವರಿಸಲೇಬೇಕೆಂಬ ಅಚಲ ನಿರ್ಧಾರ ಇರುವುದು ಸ್ಪಷ್ಟವಾಗುವುದು. ನಾನು ನೆಲಕ್ಕಾಗಿ ಹೋರಾಡುತ್ತಿಲ್ಲ, ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುತ್ತಿದ್ದೇನೆ. ಕರ್ಣನಿಲ್ಲದ ಈ ಭೂಮಿ ನನಗೆ ಪಾಳುಭೂಮಿ ಎನ್ನುವ ದುರ್ಯೋಧನನಲ್ಲಿ ಛಲ ಕುರಿತಾದ ಅಭಿಮಾನ, ಕರ್ಣನನ್ನು ಕಳೆದುಕೊಂಡ ನೋವು ವ್ಯಕ್ತವಾಗುತ್ತದೆ. ಆಪ್ತಮಿತ್ರ ಕರ್ಣನನ್ನು ಮತ್ತು ತನ್ನ ಸಹೋದರ ದುಶ್ಯಾಸನನ್ನು ಕೊಂದ ಅರ್ಜುನ ಭೀಮರನ್ನು ಕೊಂದ ನಂತರವೇ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳುವೆ ಎನ್ನುವ ದುರ್ಯೋಧನನಲ್ಲಿ ದುಶ್ಯಾಸನ ಕರ್ಣರನ್ನು ಕಳೆದುಕೊಂಡ ನೋವಿನ ಜೊತೆಗೆ ಅವರ ಸಾವಿಗೆ ಕಾರಣರಾದವರ ಬಗೆಗಿನ ರೋಷವೂ ವ್ಯಕ್ತವಾಗಿದೆ. ನನ್ನವರನ್ನು ಕಳೆದುಕೊಂಡ ನನ್ನಲ್ಲಿ ಕೋಪ ಕೆರಳಿ ಅತಿಶಯವಾಗಿದೆ. ಪಾಂಡವರೊಡನೆ ಕಾದಾಡಿಯೇ ಸಿದ್ಧ. ಈ ಯುದ್ಧದಲ್ಲಿ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ನನಗೆ ಉಳಿಯಬೇಕು ಎಂದು ದುರ್ಯೋಧನನು ಹೇಳುವಲ್ಲಿ ಯುದ್ಧವು ನಿಶ್ಚಿತ ಸೋಲು ಗೆಲುವಿನ ಅನಿವಾರ್ಯತೆ ಎಲ್ಲದಕ್ಕೂ ತಾನು ಬದ್ಧ ಎಂಬುದನ್ನು ಅನುಭವಿಸಲೇಬೇಕೆನ್ನುವ ನಿಲುವು ಛಲ ವ್ಯಕ್ತವಾಗಿರುವುದನ್ನು ಗಮನಿಸಬಹುದು. ಇನ್ನು ಎರಡನೇ ಪ್ರಶ್ನೆ, ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಮಹಾಭಾರತ ಯುದ್ಧದಲ್ಲಿ ತನ್ನೆಲ್ಲ ಸಹೋದರರನ್ನು ಆಪ್ತಮಿತ್ರ ಕರ್ಣನನ್ನು ಕಳೆದುಕೊಂಡ ದುರ್ಯೋಧನನು ತನ್ನ ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ಭೀಷ್ಮರು ಯುದ್ಧವನ್ನು ನಿಲ್ಲಿಸಿ ಪಾಂಡವರೊಡನೆ ಸಂಧಿ ಮಾಡಿಕೊಂಡು ಬದುಕಬೇಕೆಂಬ ಸಲಹೆಯನ್ನು ದುರ್ಯೋಧನನಿಗೆ ನೀಡುತ್ತಾರೆ. ಆದರೆ ಅದಕ್ಕೊಪ್ಪದ ದುರ್ಯೋಧನ ತಾನು ಯುದ್ಧ ಮಾಡುವುದಾಗಿ ತಿಳಿಸಿದ್ದಾನೆ. ನಿಮಗೆ ನಮಸ್ಕರಿಸಿ ಹೋಗುವ ಸಲುವಾಗಿ ಬಂದಿದ್ದೇನೆ ಹೊರತು ಪಾಂಡವರೊಡನೆ ಸಂಧಿ ಮಾಡಿಸಿ ಎಂದು ಕೇಳಲು ಅಲ್ಲ. ನಾನು ಭೂಮಿಗಾಗಿ ಯುದ್ಧ ಮಾಡುತ್ತಿದ್ದೇನೆ ಎಂದು ಭಾವಿಸಿದ್ದೀರಾ? ನಾನು ಛಲಕ್ಕಾಗಿ ಹೋರಾಡುತ್ತಿದ್ದೇನೆ. ಈ ಭೂಮಿ ನನಗೆ ಪಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಈ ಭೂಮಿಯೊಡನೆ ನಾನು ಸಹಬಾಳ್ವೆ ನಡೆಸುವುದು ಉಂಟೆ? ನನ್ನ ಪ್ರೀತಿಯ ಬಂಟ ಅಂದರೆ ಕರ್ಣನನ್ನು, ನನ್ನ ಪ್ರೇಮದ ತಮ್ಮ ಅಂದರೆ ದುಶ್ಯಾಸನನ್ನು ಕೊಂದ ಅರ್ಜುನ ಭೀಮರು ಜೀವಂತವಾಗಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣವಿರುವವರೆಗೂ ನಾನು ಸಂಧಿಗೆ ಒಪ್ಪಲಾರೆನು. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು. ಹಾಗೆ ಕೊಂದ ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳೋಣ. ನನ್ನೊಡನೆ ಹುಟ್ಟಿದ ನೂರ್ವರು ಸೋದರರು ಶತ್ರುಗಳನ್ನು ಎದುರಿಸಿ ಸತ್ತರು. ಅದರಿಂದ ನನ್ನಲ್ಲಿ ಕೋಪ ಕೆರಳಿ ಅತಿಶಯವಾಯಿತು. ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು. ಇಂದಿನ ಒಂದು ಕಾಳಗದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು. ಅದರಿಂದ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ಉಳಿಯಬೇಕು ಎನ್ನುವ ದುರ್ಯೋಧನನ ಮಾತುಗಳಲ್ಲಿ ಅವನ ಛಲದ ಗುಣ ವ್ಯಕ್ತವಾಗಿರುವುದನ್ನು ಗಮನಿಸಬಹುದು.
ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಸಂದರ್ಭ, ನೆಲಕಿರಿವೆನೆಂದು ಬಗಿದಿರೆ ಛಲಕಿರಿವೆ. ಈ ಮೇಲಿನ ವಾಕ್ಯವನ್ನು ರನ್ನ ಮಹಾಕವಿಯು ಬರೆದ ಸಾಹಸ ಭೀಮ ವಿಜಯದ 5ನೇ ಆಶ್ವಾಸದಿಂದ ಆರಿಸಲಾದ ಛಲಮನೆ ಮೆರೆವೆಂ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮರಿಗೆ ಹೇಳಿದ್ದಾನೆ. ಸಂದರ್ಭ, ಮಹಾಭಾರತ ಯುದ್ಧದಲ್ಲಿ ತನ್ನೆಲ್ಲ ಸಹೋದರರನ್ನು ತನ್ನ ಪರಮಾಪ್ತ ಸ್ನೇಹಿತ ಕರ್ಣನನ್ನು ಕಳೆದುಕೊಂಡ ದುರ್ಯೋಧನ ತನ್ನ ತಂದೆ ತಾಯಿಯರ ಸಲಹೆಯಂತೆ ಶರಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮರ ಬಳಿ ಬಂದಾಗ ಅವರು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಲು ಸೂಚಿಸುತ್ತಾರೆ. ನಿಮಗೆ ನಮಸ್ಕರಿಸಲು ಬಂದೇನೇ ಹೊರತು ಪಾಂಡವರೊಡನೆ ಸಂಧಿ ಮಾಡಿಸೆಂದು ಕೇಳಲು ಅಲ್ಲ. ಇಷ್ಟಕ್ಕೂ ನಾನು ನೆಲಕ್ಕಾಗಿ ಯುದ್ಧ ಮಾಡುವವನಲ್ಲ, ಛಲಕ್ಕಾಗಿ ಎಂದು ದುರ್ಯೋಧನ ಪ್ರತಿಕ್ರಿಯಿಸುತ್ತಾನೆ. ಸ್ವಾರಸ್ಯ, ದುರ್ಯೋಧನ ಛಲ ಅಭಿಮಾನ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಇನ್ನು ಎರಡನೇ ಸಂದರ್ಭ, ಸಮರದೊಳೆನ ಗಜ್ಜ ಪೇಳಿಮಾವುದು ಕಜ್ಜಂ. ಈ ಮೇಲಿನ ವಾಕ್ಯವನ್ನು ರನ್ನ ಮಹಾಕವಿಯು ಬರೆದ ಸಾಹಸಭೀಮ ವಿಜಯದ 5ನೇ ಆಶ್ವಾಸದಿಂದ ಆರಿಸಲಾದ ಛಲಮನೆ ಮೆರೆವೆಂ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮರಿಗೆ ಹೇಳಿದ್ದಾನೆ. ಸಂದರ್ಭ, ಶರಶೆಯಲ್ಲಿ ಮಲಗಿದ್ದ ಭೀಷ್ಮರನ್ನು ತಂದೆ ತಾಯಿಯರ ಸಲಹೆಯಂತೆ ದುರ್ಯೋಧನನು ಸಂಧಿಸಿದಾಗ ಅವರು ಪಾಂಡವರೊಡನೆ ಸಂಧಿ ಮಾಡಿಕೋ, ಪಾಂಡವರನ್ನು ನಾನೇ ಒಪ್ಪಿಸುತ್ತೇನೆ ಎಂದು ಸಲಹೆ ನೀಡಿದಾಗ ದುರ್ಯೋಧನನು ನಿಮಗೆ ನಮಸ್ಕಾರ ಮಾಡಿ ಹೋಗಬೇಕೆಂದು ಬಂದೇನಲ್ಲದೆ ಶತ್ರುಗಳೊಡನೆ ಒಪ್ಪಂದವನ್ನು ಏರ್ಪಡಿಸಲೆಂದು ನಾನು ಬಂದೇನೆ ಅಜ್ಜ, ಯುದ್ಧದಲ್ಲಿ ಇನ್ನೂ ನನ್ನ ಕಾರ್ಯವೇನೆಂಬುದು ಹೇಳಿ ಎಂದು ಹೇಳುವನು. ಸ್ವಾರಸ್ಯ, ಯುದ್ಧದ ಕುರಿತು ದುರ್ಯೋಧನನ ಉತ್ಸಾಹ, ಯುದ್ಧ ಮುಂದುವರಿಸಲೇಬೇಕೆನ್ನುವ ಹಠ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಮೂರನೇ ಸಂದರ್ಭ, ಪಾಂಡವರೊಳಿರುವುದು ಛಲಮನೆ ಮೆರೆವೆಂ. ಈ ಮೇಲಿನ ವಾಕ್ಯವನ್ನು ರನ್ನ ಮಹಾಕವಿಯು ಬರೆದ ಸಾಹಸಭೀಮ ವಿಜಯದ 5ನೇ ಆಶ್ವಾಸದಿಂದ ಆರಿಸಲಾದ ಛಲಮನೆ ಮೆರೆವೆಂ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮರಿಗೆ ಹೇಳಿದ್ದಾನೆ. ಸಂದರ್ಭ, ಭೀಷ್ಮರ ಸಲಹೆಯಂತೆ ಯುದ್ಧವನ್ನು ನಿಲ್ಲಿಸಿ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಲು ಒಪ್ಪದ ದುರ್ಯೋಧನನು ಹುಟ್ಟಿದ ನೂರ್ವರು ಮಕ್ಕಳು, ನನ್ನೊಡನೆ ಹುಟ್ಟಿದ ನೂರ್ವರು ಸಹೋದರರು ಶತ್ರುಗಳನ್ನು ಎದುರಿಸಿ ಸತ್ತರು. ಆದ್ದರಿಂದ ನನ್ನಲ್ಲಿ ಕೋಪ ಕೆರಳಿ ಅತಿಶಯವಾಯಿತು. ಸತ್ತವರೇನು ಮರಳಿ ಹುಟ್ಟುವುದಿಲ್ಲವೇ? ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು ಎಂದು ಭೀಷ್ಮರಲ್ಲಿ ತನ್ನ ನಿಲುವನ್ನು ಸಮರ್ಥಿಸುವನು. ಸ್ವಾರಸ್ಯ, ಪಾಂಡವರೊಂದಿಗೆ ತಾನು ಹಿಡಿದ ಹಠವನ್ನು ಸಾಧಿಸಲೇಬೇಕೆನ್ನುವ ದುರ್ಯೋಧನನ ಅಚಲ ನಿಲುವು ಛಲ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ನಾಲ್ಕನೇ ಸಂದರ್ಭ, ಮೇಣಾಯಿತು ಕೌರವಂಗವನಿತಳಂ. ಈ ಮೇಲಿನ ವಾಕ್ಯವನ್ನು ರನ್ನ ಮಹಾಕವಿಯು ಬರೆದ ಸಾಹಸಭೀಮ ವಿಜಯದ 5ನೇ ಆಶ್ವಾಸದಿಂದ ಆರಿಸಲಾದ ಛಲಮನೆ ಮೆರೆವೆಂ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮರಿಗೆ ಹೇಳಿದ್ದಾನೆ. ಸಂದರ್ಭ, ಭೀಷ್ಮರ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಬೇಕೆನ್ನುವ ಸಲಹೆ ಮಾತನ್ನು ಒಪ್ಪದ ದುರ್ಯೋಧನನು ನಾನು ಪಾಂಡವರೊಡನೆ ಕಾದಾಡದೆ ಬಿಡಲಾರೆ, ಇಂದಿನ ಒಂದು ಕಾಳಗದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು, ಅದರಿಂದ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ಉಳಿಯಬೇಕು ಎಂದು ಹೇಳುವನು. ಸ್ವಾರಸ್ಯ: ಯುದ್ಧದ ಕುರಿತ ದುರ್ಯೋಧನನ ಅಚಲ ತೀರ್ಮಾನ ಬಂದುದನ್ನು ಎದುರಿಸಲೇಬೇಕೆನ್ನುವ ಅವನ ಅಭಿಪ್ರಾಯ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಕೊಟ್ಟಿರುವ ಪದ್ಯದ ಸಾಲುಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಪ್ರಸ್ತಾರ ಹಾಕಿರುವಂತದನ್ನ ನೀವು ಗಮನಿಸಬಹುದು. ಪುಟ್ಟಿದ, ಗುರು ಲಘು ಲಘು, ಇನ್ನು ನೋರ್ವರು, ಗುರು ಲಘು ಲಘು, ಮೆನ್ನೊಡೆ, ಗುರು ಲಘು ಲಘು. ಇಲ್ಲಿ 4 4 4 ಬಂದಿರುವಂಥದ್ದು. ಒಟ್ಟಾರೆಯಾಗಿ ಇಲ್ಲಿ 12 ಮಾತ್ರೆಗಳು ಬಂದಿರುವಂತದ್ದಾಗಿದೆ. ಇನ್ನು ಹುಟ್ಟಿದ, ನೋರ್ವರು, ಇಲ್ಲಿ ಹಾಕಿರುವಂತಹ ಪ್ರಸ್ತಾರವನ್ನು ನೀವು ಗಮನಿಸಬಹುದು. ಗುರು ಲಘು ಲಘು, ಇಲ್ಲಿ ಗುರು ಲಘು ಲಘು, ಗುರು ಲಘು ಗುರು ಗುರು, ಗುರು ಲಘು ಲಘು, ಗುರು ಗುರು ಬಂದಿರುವಂಥದ್ದು ಆಗಿದೆ. ಇಲ್ಲಿ 4 4 ವಿಭಾಗ ಮಾಡಿರುವಂಥದ್ದನ್ನು ಗಮನಿಸಿದಾಗ ಇದು ಯಾವ್ದು ಬರುತ್ತೆ? 4 ಸಾಲುಗಳಿರುವಂಥದ್ದು ಕಂದ ಪದ್ಯ ಆಗಿರುವಂಥದ್ದು. ಅದರ ಅರ್ಧ ಭಾಗ ಕೊಟ್ಟಿರುವಂಥದ್ದು 4 ಸಾಲುಗಳಿರುವಂಥದ್ದು ಕಂದ ಪದ್ಯ ಆಗಿದೆ. ಇನ್ನು ಇದಕ್ಕೆ ಪ್ರಸ್ತಾರ ಹಾಕಿದಾಗ ಇಲ್ಲಿ ಗುರು ಲಘು ಲಘು, ಗುರು ಲಘು ಗುರು, ಲಘು ಲಘು ಲಘು, ಇಲ್ಲಿ ಗುರು ಲಘು ಲಘು, ಗುರು ಲಘು ಲಘು, ಇಲ್ಲಿ ಗುರು ಲಘು ಗುರು, ಲಘು ಗುರು, ಈ ರೀತಿಯಾಗಿ ಇದು ಮಾಡಿದಾಗ ಬರುವಂಥದ್ದು ಯಾವ್ದಾಗುತ್ತೆ? ಭ ರ ನ ಭ ಬ ರ ಲ ಗು ಉಳಿದಿರುವಂತದ್ದಾಗಿದೆ. ಇದು ಆಗುವಂಥದ್ದು ಉತ್ಪಲ ಮಾಲ ವೃತ್ತ. ಉತ್ಪಲ ಮಾಲೆ ಎಪ್ಪುದು ಭರಂ ನಭವಂ ರಲಗಂ ನೆಗಳದಿರಲ್ ಅಂತ ಹೇಳುವಂಥದ್ದಾಗಿದೆ. ಇದು ಉತ್ಪಲ ಮಾಲಾ ವೃತ್ತ ಆಗಿರುವಂಥದ್ದು ಆಗಿದೆ. ಇನ್ನು ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಕಜ್ಜ ಅಂದ್ರೆ ಕಾರ್ಯ, ಅಜ್ಜ ಅಂದ್ರೆ ಆರ್ಯ. ಇನ್ನು ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರನ್ನು ತಿಳಿಸಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಪಾರ್ಥ ಭೀಮರು ಅಂತ ಕೊಟ್ಟಿರೋದು. ಇಲ್ಲಿ ಪಾರ್ಥನು ಭೀಮರು, ಇದು ದ್ವಂದ್ವ ಸಮಾಸ ಆಗಿರುವಂಥದ್ದು ಆಗಿದೆ. ಇನ್ನು ಅಂತಕಾತ್ಮಜ, ಅಂತಕನ ಯಮ, ಆತ್ಮಜ ಯಾರೋ ಅವನು ಅಂತಕಾತ್ಮಜ ಧರ್ಮರಾಯ, ಇದು ಯಾವ್ದಾಗುವಂಥದ್ದು? ಬಹುರ್ವಿ ಸಮಾಸ ಆಗುವಂಥದ್ದಾಗಿದೆ. ಇನ್ನು ದಿನಪಸುತ, ದಿನಪ ಅಂದ್ರೆ ಸೂರ್ಯನ, ಸುತ ಯಾರೋ ಅವನು ದಿನಪಸುತ, ಯಾರು ಇರುವಂಥದ್ದು? ಕರ್ಣ. ಇದು ಸಹ ಬಹುರ್ವಿ ಸಮಾಸ ಆಗಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಗದ್ಯ ಪದ್ಯ ಮತ್ತು ಪೂರಕ ಅಧ್ಯಾಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋ ವೀಕ್ಷಿಸುವುದಕ್ಕಾಗಿ ಇಲ್ಲಿ ಪ್ಲೇಲಿಸ್ಟ್ ಕಾಣಿಸ್ತಾ ಇರ್ತದೆ, ವೀಕ್ಷಣೆ ಮಾಡ್ಕೊಂಡು ಬರುವುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.